ಅಯ್ಯಯ್ಯೋ, ಸುಸ್ಸು ಬಿಟ್ಟಿದ್ದಾನೆ. ಶೇ. Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇದು ಬ್ಯಾಕ್ ಟು ಬ್ಯಾಕ್ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಚತುರ್ಥಿ ಅಲ್ವಾ? ಆ್ಯಕ್ಚುಲಿ ಮತ್ತೆ ಪೂಜೆ ಮಾಡಬೇಕಿತ್ತು, ಸಮ್ ರೀಸನ್ಸ್ ಅವ್ರು ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ಗ್ರೌಂಡ್ನ ಇಗ್ನೋರ್ ಮಾಡಿಬಿಡಿ. ಮಳೆ ಆಗಿರೋದ್ರಿಂದ ಬಟ್ಟೆನ ಎಲ್ಲೂ ಆಚೆ ಆ ಕಡೆ ಈ ಕಡೆ ಹಾಕೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಇಲ್ಲೇ ಮನೆ ಹತ್ರ ಹಾಕ್ಕೊಂಡಿದ್ದೀವಿ. ಸೊ ಇವಾಗ ಪೂಜೆ ಮಾಡಬೇಕು, ಮನೇಲಿ ಯಾರೂ ಇಲ್ಲ. ನಾನು ಇವಾಗ ಸ್ನಾನ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕಂತ ಹೇಳಿದ್ದಾರೆ. ಅದನ್ನೆಲ್ಲ ಮಾಡಿಕೊಂಡು ತೊಳ್ಕೊಂಡು ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಇದೊಂದು ರ್ಯಾಂಡಮ್ ಡೈಲಿ ವ್ಲಾಗ್ ಥರ ಅಷ್ಟೇ. ಗುಂಡ ಇಲ್ಲೇ ಇದ್ದಾನೆ. ಓನ್ ಮತ್ತೈತೆ ಗುಂಡು ಗುಂಡು ಶೇಕ್ ಹ್ಯಾಂಡ್ ಕೊಡು ಬಾ. ಶೇಕ್ ಹ್ಯಾಂಡ್ ಮಮ್ಮಗೆ, ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್. Actually ಅವನಿಗೆ ವ್ಯಾಕ್ಸಿನ್ ಜೊತೆಗೆ ರೇಬಿಸ್ ಕೂಡ ಆಗಿದೆ. ಇವಾಗ ಯಾವ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇನ್ನೊಂದು ಟೆನ್ ಡೇಸ್ಗೆ ಇನ್ನೊಂದು ಹಾಕ್ತಾರೆ. ಆಮೇಲೆ ಒನ್ ಇಯರ್ ಆದಮೇಲೆ ಮತ್ತೊಂದು ಹಾಕ್ತಾರೆ. ಶೇಕ್ ಹ್ಯಾಂಡ್ ಮಮ್ಮಗೆ, ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್ ಕೊಡು ಮನೆ. ಶೇಕ್ ಹ್ಯಾಂಡ್ ಕೊಡಬೇಕು ನೀ ಗುಡ್ ಬಾಯ್. ಶೇಕ್ ಹ್ಯಾಂಡ್ ಕೊಡಲ್ವಾ? ಕೊಡಲ್ವಾ ಹೇಳು. ಏನಾಗಿದೆ ಅಂತ ಅಂದರೆ, ಇವತ್ತು ಅವನ್ನ ಚೈನ್ ಹಾಕಿ ಕಟ್ಟಾಕ್ಬಿಟ್ಟಿದ್ದೀವಿ. ತುಂಬಾ ತರಲೆ ಮಾಡ್ತಿದ್ದ. ಸೊ ಅದಕ್ಕೋಸ್ಕರ ಚೈನ್ ಹಾಕಿದ್ದೀನಿ. ಫಸ್ಟ್ ಡೇ ಇವತ್ತೇ, ಅವ್ನು ತಂದಾಗ್ಲಿಂದ ಇವತ್ತೇ ಫಸ್ಟ್ ಡೇ ಚೈನ್ ಹಾಕಿರೋದು. ಅದಕ್ಕೋಸ್ಕರ ಸ್ವಲ್ಪ ಮನ್ಸ್ಕೊಂಡಿದ್ದಾನೆ, ಅಂದರೆ ಕೋಪ ಮಾಡ್ಕೊಂಡಿದ್ದಾನೆ. ಅದಕ್ಕೋಸ್ಕರ ರಿಪ್ಲೈ ಮಾಡ್ತಿಲ್ಲ ಸರಿಯಾಗಿ. ನೆಕ್ಸ್ಟ್ ಕರೆಕ್ಟ್ ಆಗ್ತಾನೆ. ಸೊ ಬನ್ನಿ ಗೈಸ್, ಹೋಗೋಣ. ನಮ್ಮ ದೇವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಏನಂದರೆ ನನಗೆ ಇವತ್ತು ಕರೆಕ್ಟಾಗಿ ಗೊತ್ತಿಲ್ಲ ರೀಸನ್ನು. ಸ್ನಾನ ಮಾಡಿದ ತಕ್ಷಣವೇ ತಲೆ ಸುತ್ತು ಬರುತ್ತೆ. ನಾನು ಅನ್ಕೊಳ್ಳೋದು ನನಗೊಬ್ಳಿಗೆ ಈ ಥರ ಆಗುತ್ತಾ ಅಥವಾ ಎಲ್ರಿಗೂ ಈ ಥರ ಆಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾರ್ಗೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಏನಕ್ಕೋಸ್ಕರ ಇದಾಗುತ್ತೆ ಅಂತ. ಅಥವಾ ಡಿಹೈಡ್ರೇಟ್ ಆಗಿದ್ರೆ ಈ ಥರ ಆಗುತ್ತಾ ಏನು ಅಂತ ನನಗೆ ಗೊತ್ತಿಲ್ಲ. ವೀಕ್ನೆಸ್ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ. ಸೊ ಇವಾಗ ದೇವ್ರ ಮನೆ ಪರಿಸ್ಥಿತಿ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ದೇವ್ರ ಮನೆ ಈ ಥರ ಇದೆ. ಅಂದರೆ ಡೈಲಿ ಪೂಜೆ ಮಾಡ್ತೀವಿ, ಡೈಲಿ ದೀಪ ಎಲ್ಲನೂ ಹಚ್ತೀವಿ. ಇಲ್ಲಿ ನೋಡಿ, ಸಾರಿ, ದೀಪ ಎಲ್ಲನೂ ಡೈಲಿ ದೇವ್ರಿಗೆ ಹಚ್ತೀವಿ ಪೂಜೆ ಮಾಡಿ. ಇದನ್ನೆಲ್ಲ ತೆಗಿಬೇಕು ನಾನು, ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಏನು ಡಿಸ್ಟರ್ಬೆನ್ಸ್ ಗೊತ್ತಾ ಗೈಸಪ್ಪ. ಈ ಪರಿಸ್ಥಿತಿಗೆ ಕಾರಣ ಗುಂಡ. ಒಂದ್ಸಲ ಡೋರ್ ತೆಗೆದ್ಬಿಟ್ಟು ಒಳಗೆ ಬಂದ್ಬಿಟ್ಟು ಇದೆಲ್ಲ ಬೀಳ್ಸ್ಬಿಟ್ಟಿದ್ದಾನೆ. ಅಂದರೆ ಅಗರಬತ್ತಿ ಕಚ್ಚಿ ಸಿಕ್ಸಿರ್ತಾರಲ್ಲ ಸ್ಟ್ಯಾಂಡಲ್ಲಿ, ಅದನ್ನೆಲ್ಲ ಬೀಳಿಸಿ ಈ ಥರ ಮಾಡಿಟ್ಟೋಗಿದ್ದಾನೆ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು.
ಕ್ಲೀನ್ ಮಾಡ್ಕೊಳ್ಳೋಣ.
ಹಳೆ ಹೂವು ಎಲ್ಲ ಏನು ಮಾಡಿಸಿದ್ರು ಅದನ್ನೆಲ್ಲ ಎತ್ಕೊಂಡು ದೀಪ ಎಲ್ಲನೂ ಎತ್ಕೊಂಡೆ. ಹಾಗೆ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ಚೆನ್ನಾಗಿ. ಅಂದರೆ ಗಣಪತಿನ ಮಾತ್ರ ಎತ್ಕೊಂಡು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಹೇಳೋಗಿದ್ರು, ಅಂದರೆ ಸಂಕಷ್ಟ ಚತುರ್ಥಿ ಅಲ್ವಾ, ಹಾಗಾಗಿ ಗಣಪತಿನ ಮಾತ್ರ ತೆಗೆದು ಒರೆಸ್ಕೊಂಡೆ. ಅಂದರೆ ನೆಕ್ಸ್ಟ್ ಗುರುವಾರ ಇತ್ತು, ಮತ್ತೆ ಎಲ್ಲನೂ ಕ್ಲೀನ್ ಮಾಡಿ ಇದು ಮಾಡ್ತಾರೆ, ಅದಕ್ಕೋಸ್ಕರ ಎಲ್ಲನೂ ತೆಗೆದು ಒರೆಸ್ಕೊಂಡೆ. ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದ ಸಚಿನ್ನು, ಬಟ್ ಇವಾಗ ನಾನು ಎಲ್ಲನೂ ತೆಗೆದು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೆ.
ನಾನಿವಾಗ ದೇವ್ರ ಪಾತ್ರನ ತೊಳ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಬಿಲ್ಕುಲ್ ನಿಮಗೆ ಸಪೋರ್ಟ್ ಮಾಡಲ್ಲ ಅಂತ ಅನ್ಕೋಬೇಡಿ. ನಿಜವಾಗ್ಲೂ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೂ ಮಾಡಿದ್ರು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಗೈಸ್. ನನಗೆ ಆ ಥರ ಕೆಟ್ಟ ಬುದ್ಧಿ ಇಲ್ಲ. ಕೆಲವರು ಇರ್ತಾರೆ ಸಪೋರ್ಟ್ ಮಾಡಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಂಡ್ರೆ ಆರೋಗ್ಯ ಹಾಳಾಗುತ್ತೆ, ಆರೋಗ್ಯ ಹಾಳಾದರೆ ದೇಹ ಕೆಟ್ಟೋಗುತ್ತೆ, ದೇಹ ಕೆಟ್ಟೋದ್ರೆ ಏನೇನೋ ಕಾಯಿಲೆಗಳು ಬರುತ್ತೆ, ಕಾಯಿಲೆಗಳು ಬಂದರೆ ಮನ್ಸು ಸರಿ ಇರಲ್ಲ. ಮೇಯ್ನ್ ಮನ್ಸು ಸರಿ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ. ಮನಸ್ಸೇ ಸರಿ ಇಲ್ಲ ಅಂತ ಅಂದರೆ ಇಡೀ ಜೀವನನೇ ಸರ್ವನಾಶ ಆದಂಗೆ. ಸೊ ಅದಕ್ಕೋಸ್ಕರ ಏನಕ್ಕೂ ತಲೆ ಕೆಡಿಸ್ಕೋಬಾರ್ದು. ಆರಾಮಾಗಿ ಇದ್ದಷ್ಟು ದಿನ ಚೆನ್ನಾಗಿ ಇರಬೇಕು. ಏ ನೀವು ಅನ್ಕೋತಾ ಇರ್ಬೋದು ಏನಪ್ಪ ಇವಳು ಹಿಂಗಿದ್ದಾಳೆ ಅಂತ. ನಿಮ್ಮ ಇಷ್ಟ, ನೀವು ಅನ್ಕೊಳ್ಳಿ, ನನಗೇನು ಬೇಜಾರಿಲ್ಲ. ನನ್ನ ಪ್ರಕಾರ ನಾನು ಚೆನ್ನಾಗಿದ್ದೀನಿ, ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ. ಸೊ ಮನುಷ್ಯನೇ ಶಾಶ್ವತ ಇಲ್ಲ ಅಂದಮೇಲೆ ಈ ಬ್ಯೂಟಿ, ಈ ತಲೆಯಲ್ಲಿರೋ ಕೂದಲು, ಅದರಲ್ಲಿ ಇತ್ತೀಚೆಗೆ ಕೂದಲು ಬೇರೆ ಜಾಸ್ತಿ ಉದುರ್ತಾ ಇದೆ, ಅವೆಲ್ಲ ಯಾವ್ದು ಯಾವುದು ಶಾಶ್ವತ ಇಲ್ಲ. ಮನುಷ್ಯನೇ ಶಾಶ್ವತ ಇಲ್ಲ ಅಂದಮೇಲೆ ಈ ಬ್ಯೂಟಿ ಅದು ಇದು ಏನೂ ಶಾಶ್ವತ ಇಲ್ಲ. ಸೊ ಅದಕ್ಕೋಸ್ಕರ ಏನಕ್ಕೂ ತಲೆ ಕೆಡಿಸ್ಕೋಬಾರ್ದು. ನೀವು ಹೆಂಗೆ ಇದ್ರೂ ನಿಮ್ಮನ್ನು ನೀವು ಸೆಲ್ಫ್ ರೆಸ್ಪೆಕ್ಟ್ ಮಾಡ್ಕೊಳ್ಳಿ, ಸೆಲ್ಫ್ ಲವ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ನೀವು ಚೆನ್ನಾಗಿ ಕಾಣಿಸ್ತೀರ. ನಿಜ ತಾನೇ ನಾನು ಹೇಳಿದ್ದು? ಕರೆಕ್ಟ್.
ಇದನ್ನೆಲ್ಲ ತೊಳ್ಕೊಂಡು ಬರ್ತೀನಿ, ವಿಡಿಯೋನ ಸ್ಕಿಪ್ ಮಾಡಿಬಿಡಿ.
ದೀಪನೂ ಹಾಗೆ ದೇವರೆಲ್ಲನೂ ತೊಳ್ಕೊಂಡೆ. ಹಾಗೆ ಸ್ವಲ್ಪ ಗುಡಿಸ್ಕೊಂಡು ದೇವ್ರ ಮನೆ ಎಲ್ಲನೂ, ಅಂದರೆ ನೆಲ ಹಾಗೆ ಕಟ್ಟೆ ಎಲ್ಲನೂ ಒರೆಸ್ಕೊಂಡೆ ನೀಟಾಗಿ. ಸ್ವಲ್ಪ ಜಾಸ್ತಿ ಹೂವೆಲ್ಲ ಉದುರಿರುತ್ತಲ್ಲ, ಹಾಗೆ ಅಕ್ಕಿ ಅಕ್ಷತೆ ಕಾಳೆಲ್ಲ ಇರುತ್ತೆ, ಕುಂಕುಮ ಎಲ್ಲ ಚೆಲ್ಲೋಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಡೆ. ಹಾಗೆ ಡೋರೆಲ್ಲ ಹೊಸ್ಲೆಲ್ಲ ಒರೆಸ್ಕೊಂಡು ಸ್ವಲ್ಪ ರಂಗೋಲಿ ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಸೊ ಫೋ ಫೋನ್ ಹ್ಯಾಂಗಲ್ಲಿ ಹೇಗೆ ಇಟ್ಕೋಬೇಕು ಅನ್ನೋದು ನನಗೆ ಐಡಿಯಾ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಮೂಲೆಯಲ್ಲಿ ಇಟ್ಕೊಂಡು ರಂಗೋಲಿ ಎಲ್ಲ ಬಿಡಿಸ್ದೆ. ರಂಗೋಲಿ ನನಗೆ ಆ್ಯಕ್ಚುಲಿ ರಂಗೋಲಿ ಬಿಡ್ಸೋಕ್ಕೆ ಬರೋದಿಲ್ಲ. ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಏನೆಲ್ಲ ನೋಡ್ತೀನಿ, ಹಂಗಾಗಿ ನೋಡಿ ಅದನ್ನು ಬಿಡಿಸ್ಕೋತೀನಿ. ಇಲ್ಲಾಂದರೆ ನನಗೇನು ತೋಚುತ್ತೆ ಆ ಡಿಸೈನ್ನ ನಾನು ಬಿಡಿಸ್ಕೊಂಡು ಹೋಗ್ತೀನಿ. ಜಾಸ್ತಿ ಇಂಟ್ರೆಸ್ಟ್ ತೋರಿಸಿ ನಾನು ರಂಗೋಲಿನೆಲ್ಲ ಬಿಡಿಸೋದಕ್ಕೆ ಹೋಗೋದಿಲ್ಲ. ಅಂದರೆ ಚುಕ್ಕಿ ಎಲ್ಲ ಬಿಟ್ಟು ಬಿಡ್ತಾರಲ್ಲ, ಆ ಥರ ಎಲ್ಲ ಬಿಡೋದಕ್ಕೆ ಹೋಗೋದಿಲ್ಲ. ಸೊ ನನಗೆ ಹೆಂಗೆ ಬರುತ್ತೆ ಆ ಥರ ಬಿಟ್ಬಿಟ್ಟು ಕುಂಕುಮನ ಇಟ್ಟು ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ನೆಕ್ಸ್ಟು ಪೂಜೆ ಮಾಡ್ಕೋಬೇಕು ಇವಾಗ.
ಬಿಸಿಲಿಲ್ದಿರೋ ಕಾರಣ ಸೋಲಾರಲ್ಲಿ ಬಿಸಿನೀರು ಬರ್ತಾ ಇರಲಿಲ್ಲ. ಸೊ ಏನು ಬೆಚ್ಚಗೆ ನೀರು ಬಂತು ಅದರಲ್ಲೇ ತಲೆಗೂ ಸ್ನಾನ ಮಾಡ್ಕೊಂಡು ಬಂದಿದ್ದು. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಕಾಫ್ ಥರ ಹಾಗೆ ಶೀತ ಥರ ಆಗಿತ್ತು, ಅದಕ್ಕೆ ಸೀನ್ತಾ ಇದ್ದೆ ನಾನು. ಸೊ ಅದು ಡಿಸ್ಟರ್ಬ್ ಆಗಿದ್ರೆ ಇಗ್ನೋರ್ ಮಾಡಿ. ನನ್ನ ಪ್ರಕಾರ ಪೂಜೆ ಅಂದರೆ ನಾನು ಹೇಳೋದಾದರೆ ನನಗೆ ಪೂಜೆನ ಡೈಲಿನೇ ಮಾಡಬೇಕು ಅಥವಾ ಇದೇ ಥರ ಮಾಡಬೇಕು, ಇದೇ ಸಂಪ್ರದಾಯದ ಪ್ರಕಾರ ಮಾಡಬೇಕು ಅನ್ನೋದಿಲ್ಲ. ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅಂದರೆ ನಂಬಿಕೆ ಏನಿಟ್ಟಿರ್ತೀವಿ ಅದನ್ನ ಇಟ್ಕೊಂಡು ನಾವು ಮಾಡೋ ಕೆಲಸದ ಮೇಲೆ ಅಥವಾ ನಾವು ಏನು ಗುರಿನ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ನಿಷ್ಠೆಯಿಂದ ಇಟ್ಟು ಕೆಲಸ ಮಾಡಿದ್ರೆ ಆ ದೇವ್ರು ತಾನಾಗೆ ಒಲಿತಾನೆ ಅನ್ನೋದು, ಅಥವಾ ಡೈಲಿ ಪೂಜೆ ಮಾಡಿಕೊಂಡು ದೇವ್ರ ಮನೇಲೇ ಕೂರೋದ್ರಿಂದ ಅದಾಗುತ್ತೆ ಅನ್ನೋದು ಸುಳ್ಳು. ದೇವ್ರ ಮೇಲೆ ನಂಬಿಕೆನೂ ಇಡಬೇಕು, ಹಾಗೆ ಅದೇ ರೀತಿ ಕೆಲಸನೂ ಮಾಡ್ಕೋಬೇಕು. ಆವಾಗ ನಾವು ನಮ್ಮ ನಾವು ಮಾಡೋ ಒಂದು ಭಕ್ತಿಗೆ ಅಥವಾ ನಾವು ತೋರಿಸೋ ಒಂದು ಎಫರ್ಟ್ಗೆ ಬೆಲೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಂಗಂತ ಪೂಜೆ ಮಾಡಬಾರ್ದು ಅಂತ ನಾನು ಹೇಳ್ತಿಲ್ಲ, ಪೂಜೆನೂ ಮಾಡಬೇಕು, ಅದ್ರ ಜೊತೆ ನಮ್ಮ ಎಫರ್ಟ್ ಕೂಡ ಇರಬೇಕು. ಸೊ ಇಷ್ಟು ನನ್ನ ಪ್ರಕಾರ ನನ್ನ ಅನಿಸಿಕೆ ಗೈಸ್, ನಿಮಗೆ ಏನನ್ಸುತ್ತೆ ನೀವು ಹೇಳಿ. ಸೊ ಇಲ್ಲಿಗೆ ಪೂಜೆನ ಮುಗಿಸಿದ್ದೆ. ಈ ರೀತಿ ಹೂವೆಲ್ಲನೂ ಹಾಕಿ ಕ್ಲೀನ್ ಮಾಡಿ ಪೂಜೆ ಮಾಡಿಕೊಂಡು ನನಗೇನು ವಿಶಸ್ ಇತ್ತು ಅದನ್ನೆಲ್ಲ ದೇವ್ರ ಹತ್ರ ಹೇಳಿಕೊಂಡು ಪೂಜೆನ ಮುಗಿಸ್ಕೊಂಡೆ. ಸೊ ಇಷ್ಟೇ ಗೈಸ್ ಇವತ್ತಿನ ಒಂದಿನ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.